ಪ್ರಧಾನಿ ನರೇಂದ್ರ ಮೋದಿ ಡೈಲಿ ಆಕ್ಟಿವಿಟಿ ನೋಡಿದವರಿಗೆ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಸುಸ್ತಾಗಲ್ವಾ ಅನ್ನೋ ಪ್ರಶ್ನೆ ಮೂಡ್ತಾ ಇರುತ್ತೆ. ಇದು ಸೈಫ್ ಅಲಿ ಖಾನ್ ಅವರನ್ನು ಕಾಡಿತ್ತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ರಾಮ್ ಬಡ್ಗೇರ್. ಪ್ರಧಾನಿ ನರೇಂದ್ರ ಮೋದಿ ಡೈಲಿ ಆಕ್ಟಿವಿಟಿ ನೋಡಿದವರಿಗೆ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಈ ಮನುಷ್ಯ ಯಾವಾಗ ನಿದ್ರೆ ಮಾಡ್ತಾರೆ, ರೆಸ್ಟ್ ಯಾವಾಗ ಮಾಡ್ತಾರೆ, ಸುಸ್ತಾಗಲ್ವಾ ಅನ್ನೋ ಪ್ರಶ್ನೆ ಮೂಡ್ತಾ ಇರುತ್ತೆ. ಇದು ಸೈಫ್ ಅಲಿ ಖಾನ್ ಅವರನ್ನು ಕಾಡಿತ್ತು. ಆ ಪ್ರಶ್ನೆಗೆ ಅವರಿಗೆ ಉತ್ತರ ಸಿಕ್ಕಾಗಿದೆ.
ನರೇಂದ್ರ ಮೋದಿ ವಯಸ್ಸು 74 ವರ್ಷ. ಮೋದಿ ದಿನಕ್ಕೆ 18 ಗಂಟೆ ಕೆಲಸ ಮಾಡ್ತಾರಂತೆ ಅನ್ನೋದು ಬಿಜೆಪಿಯವರು ಹೆಮ್ಮೆಯಿಂದ ಹೇಳಿಕೊಳ್ಳೋ ಮಾತು. ಮೋದಿ ಅಧಿಕಾರದ ಪೀಠದಲ್ಲಿ ಕೂತ್ಕೊಂಡೇ 22 ವರ್ಷ ಕಳೆದು ಹೋಗಿದೆ. 2002ರ ಫೆಬ್ರವರಿಯಲ್ಲಿ ಗುಜರಾತ್ ಸಿಎಂ ಆದ ಮೋದಿ ಅದಾದ್ಮೇಲೆ ಪ್ರಧಾನಿಯಾಗಿ ಹ್ಯಾಟ್ರಿಕ್ ಸಾಧಿಸಿದ್ದಾರೆ. ಇಷ್ಟು ವರ್ಷಗಳಲ್ಲಿ ಅಂದರೆ ಸತತ 22 ವರ್ಷಗಳಲ್ಲಿ ಮೋದಿ ಹೀಗೆಯೇ ಆಕ್ಟಿವ್ ಆಗಿದ್ದಾರೆ. ಹಾಗಾದ್ರೆ ಮೋದಿಗೆ ಸುಸ್ತಾಗಲ್ವಾ, ನಿದ್ರೆ ಬರಲ್ವಾ, ವಯೋಸಹಜ ತೊಂದರೆಗಳು ಬರೋದೇ ಇಲ್ವಾ, ಕನಿಷ್ಠ ತಲೆನೋವು, ನೆಗಡಿ, ಜ್ವರ ಕೂಡ ಬರೋದಿಲ್ವಾ? ಇಂತಹ ಪ್ರಶ್ನೆಗಳ ಜೊತೆಗೆ ಮೋದಿ ಎಷ್ಟು ಹೊತ್ತು ನಿದ್ರೆ ಮಾಡ್ತಾರೆ ಅನ್ನೋ ಪ್ರಶ್ನೆಯೂ ಕಾಡುತ್ತೆ. ಅದಕ್ಕೆ ಉತ್ತರ ಕೊಟ್ಟಿರೋದು ಸೈಫ್ ಅಲಿ ಖಾನ್. ಬಾಲಿವುಡ್ ನಟಿ ಕರೀನಾ ಕಪೂರ್ ಅವರ ಗಂಡ ನಟ ಸೈಫ್ ಅಲಿ ಖಾನ್ ಇತ್ತೀಚೆಗೆ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿದ್ರು. ಅವರೀಗ ಕಪೂರ್ ಫ್ಯಾಮಿಲಿಯ ಅಳಿಯ. ರಾಜ್ ಕಪೂರ್ ಅವರ ಜನ್ಮ ಶತಮಾನೋತ್ಸವ ವಿಶೇಷದಲ್ಲಿ ಮೋದಿಯವರನ್ನ ಮೀಟ್ ಮಾಡಿದ್ದ ಸೈಫ್ ಮೋದಿಯವರ ನಿದ್ರೆಯ ಬಗ್ಗೆ ಗೊತ್ತಾಗಿ ಶಾಕ್ ಆಗಿದ್ರಂತೆ. ಮೋದಿ ನಿದ್ದೆ ಜಸ್ಟ್ 3 ಗಂಟೆ. ಪ್ರಧಾನಿ ನರೇಂದ್ರ ಮೋದಿ ದಿನಕ್ಕೆ ಕೇವಲ 3 ತಾಸು ನಿದ್ದೆ ಮಾಡುತ್ತಾರೆ ಅನ್ನೋದು ಗೊತ್ತಾಗಿ ಆಶ್ಚರ್ಯವಾಯಿತು. ರಾಜ್ ಕಪೂರ್ ಫಿಲಂ ಫೆಸ್ಟಿವಲ್ಗೆ ಮೋದಿ ಅವರನ್ನ ಆಹ್ವಾನಿಸಲು ಅವರ ನಿವಾಸಕ್ಕೆ ತೆರಳಿದ್ದೆವು. ಪ್ರಧಾನಿ ಮೋದಿ ನಾವು ಅವರನ್ನ ಭೇಟಿ ಮಾಡಿದ್ದು ಸಂಸತ್ತಿನಿಂದ ಬಂದಾಗ. ಸಂಸತ್ತಿನಿಂದ ನೇರವಾಗಿ ನಮ್ಮ ಭೇಟಿಗೆ ಬಂದಿದ್ರು. ಹೀಗಾಗಿ ಸುಸ್ತಾಗಿರುತ್ತಾರೆ ಎಂದುಕೊಂಡಿದ್ದೆ. ಆದರೆ ಅವರು ಉತ್ಸಾಹದಿಂದ ನಗು ನಗುತ್ತಲೇ ಮಾತನಾಡಿಸಿದ್ರು. ಆಗ ಅವರನ್ನ ಎಷ್ಟು ಹೊತ್ತು ನಿದ್ರೆ ಮಾಡ್ತೀರಿ ಎಂದು ಕೇಳಿದೆ. ಆಗ ನನಗೆ ಅವರು ಕೇವಲ 3 ಗಂಟೆ ಮಾತ್ರ ನಿದ್ರೆ ಮಾಡ್ತಾರೆ ಅನ್ನೋದು ಗೊತ್ತಾಯಿತು. ಈ ಬಗ್ಗೆ ಹಲವರು ಮೋದಿಯವರನ್ನ ಕೇಳಿದ್ದಾರೆ. ನನಗೆ ಹಾಸಿಗೆ ತಲುಪಿದ ಕೇವಲ 30 ಸೆಕೆಂಡುಗಳಲ್ಲಿ ನಿದ್ರೆ ಬರುತ್ತದೆ ಅಂತ ಸ್ವತಃ ಹೇಳಿಕೊಂಡಿದ್ದರು. ಮಧ್ಯರಾತ್ರಿ 12 ಗಂಟೆಯವರೆಗೂ ಕೆಲಸ ಮಾಡ್ತಾ ಇರುವ ಮೋದಿ ಬೆಳಗ್ಗೆ 4 ಗಂಟೆ ಹೊತ್ತಿಗೆಲ್ಲ ವಾಕಿಂಗ್ ಮುಗಿಸಿ ರೆಡಿಯಾಗಿರ್ತಾರಂತೆ. 3ರಿಂದ 3.5 ಗಂಟೆ ಮಾತ್ರ ನಿದ್ರೆ ಮಾಡೋ ಮೋದಿ 18 ಗಂಟೆಗಳಲ್ಲಿ ಪ್ರಧಾನಿಯಾಗಿ ಕಚೇರಿ ಕೆಲಸ, ರಾಜಕೀಯ ನಾಯಕರಾಗಿ ಪಕ್ಷದ ಕೆಲಸ, ಸಭೆ, ಭಾಷಣ, ಪ್ರಚಾರ, ಮೀಟಿಂಗ್ ಎಲ್ಲವನ್ನೂ ಮಾಡ್ತಾರೆ.
ಎಲ್ಲ ಓಕೆ, ನಾವು ನೀವು ಏನಾದರೂ 3 ಗಂಟೆ ಮಾತ್ರ ನಿದ್ದೆ ಮಾಡಿದರೆ ಏನಾಗ್ತೀವಿ? ಈ ಪ್ರಶ್ನೆ ಕಾಡ್ತಾನೆ ಇರುತ್ತೆ. ಆದರೂ 74 ವರ್ಷದ ವ್ಯಕ್ತಿ ಕೇವಲ 3 ಗಂಟೆ ನಿದ್ರೆ ಮಾಡಿ ಇಷ್ಟೊಂದು ಆಕ್ಟಿವ್ ಆಗಿರೋದಕ್ಕೆ ಸಾಧ್ಯನಾ? ಇದು ನಿಜಕ್ಕೂ ಕೂಡ ಸರ್ಪ್ರೈಸ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.